Hi hello friends, Shreesha YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಚಿಕ್ಕ ಮಕ್ಕಳ ಪೇಟಿಕೋಟ್ ಇರುತ್ತಲ್ಲ, ಪೇಟಿಕೋಟಿಗೆ ಫಸ್ಟು ಒಂದು ಐದಾರು ಪಿನ್ಗಳು ತೊಗೊಂಡು ಸೀರೆನ ನೀರಿಗೆಯಿಂದ ಹಿಡಿದೆಲ್ಲ ಸ್ಟೆಪ್ ಮಾಡಿಕೊಂಡು ನೀಟಾಗಿ ಮಾಡಿ ಮೇಲೆ ಮಕ್ಕಳಿಗೆ ಹಾಕೋದ್ರಿಂದ ಸೀರೆ ಉಡಿಸ್ಲಿಕ್ಕೆ ಈಸಿ ಆಗುತ್ತೆ.
ಟ್ರಿನ್ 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 ಟ್ರಿನ್. ಶ್ರೀಶಾ ಡಾಕ್ಟರ್.
ಏನು?
ಶ್ರೀಶಾ ಡಾಕ್ಟರ್, ನಂದು ಗೋಲು ಮತ್ತು ಮೋಲು, ಗೋಲು ಮೋಲು ಪಾಪುಗೆ ಹುಷಾರಿಲ್ಲ ಡಾಕ್ಟರ್. ಬರ್ತೀನಿ ತಡಿ ಡಾಕ್ಟರ್, ಅಲ್ಲೇ ಕುತ್ಕೊಳ್ರಿ, ಬರ್ತೀನಿ ಡಾಕ್ಟರ್.
ನಿಮಗೆ ಕೊಡ್ತೀನಿ ತಾಯಿ ಜನ ಕೋಸರ್ ಎಷ್ಟು ಅಕ್ಕ ಕೊಡ್ತಾರಂತ ಕೊಡ್ತೀನಿ ಅವ್ರಿಗೆ.
ಏನು ಕೊಡ್ತೀರಿ ಡಾಕ್ಟರ್ ನೀವು ನನಗೆ?
ಔಷಧ.
ಔಷಧ ಕೊಡ್ತೀರಿ?
ಕೋರಿಂದ ಔಷಧ, ನಿಮಗೆ ಕೆಮ್ಮಾಗತ್ತೆ.
ಹೌದಾ? ಯಾವುದರಿಂದ ಕೊಡಿಸ್ಬೇಕು ಡಾಕ್ಟರ್?
ಆ ಪಾಪಗೆ ಬೇರೆ ಔಷಧ ಕೊಡ್ರಿ.
ಇಲ್ಲಿ ಕುತ್ಕೊಳ್ಳಿ. ಏನಮ್ಮ ಚಿನ್ನ? ಡಾಕ್ಟರ್ ಚೆಕಪ್ ಮಾಡಿ ಡಾಕ್ಟರ್.
ನಾವು ನಿಮಗೆ ಪಾಪಗೆ ಹೊಟ್ಟೆ ತುಂಬಾ ನೋಯಕ್ಕಾಗತ್ತೆ, ಔಷಧ ಕೊಡ್ರಿ ಊಟ.
ಏನಾಗಿದೆ ಡಾಕ್ಟರ್? ಪಾಪು ಯಾಕೆ ಅಳ್ತಾ ಇದೆ ಗೊತ್ತಾಗ್ಲಿಲ್ಲ.
ನಮ್ಗೆ ಐಫತ್ ಕಾಡಬೇಕಂತ, ಇದು ಕಾಡ ಸಾಮಾನ್ ಇರಬೇಕಂತ.
ಹೌದಾ? ಔಷಧಿ ಅದ್ರಲ್ಲಿ ಕುಡಿಸ್ಬೇಕಾ ಡಾಕ್ಟರ್? ಎತ್ತಿ ತೋರಿಸಿ ಡಾಕ್ಟರ್ ಅದೇನಂತ.
ಹಾಸ್ಪಿಟಲ್ ಆಯ್ತು ಹೋಯ್ತು.
ಹೌದಾ? ಏನು ಬರೀತಿದ್ದಾರೆ ಡಾಕ್ಟರ್ ನೀವು?
ನೀವು ನಿಮ್ಮ ಪಾಪಗೆ ನಮಗೆಲ್ಲ ಈ ನಿಮ್ಗೆಲ್ಲ ಸೂರ್ಯನ ಐತಯ ಅಂದೆ ಐತಯ, ಅದೇ ನಿಮಗೆ ಪಾಪುಗೆ ಔಷಧ ಕೊಡ್ಬೇಕು. ಇದು ನಮ್ಮ ಕೈಯಾಗಿತ್ತಯ್ಯ ಅದು ನಿಮ್ ಗುಲ್ಗದ.
ಯಾವುದು ಡಾಕ್ಟರ್? ಎತ್ತಿ ಎತ್ತಿ ತೋರಿಸಿ ಡಾಕ್ಟರ್, ಏನೇ ನಾವೆಲ್ಲ ಸ್ವಲ್ಪ ಗೊತ್ತಾಗ್ತಾ ಇಲ್ಲ ನನಗೆ.
ಇದು ನಿಮ್ಮ ಮಗುಗೆ ನೀವು ಅಸ್ಕರು ಕೊಡ್ಬೇಕಂತ ಡಾಕ್ಟರ.
ಹೌದಾ? ಇದು ಏನು ಡಾಕ್ಟರ್? ಇದು ಏನು ಮಾಡೋ ಡಾಕ್ಟರ್? ಮತ್ತೆ ಇದು ಏನು?
ಇದು ನಮ್ದು ಕೋಟ್.
ಅದು ಸ್ಟೆಥೋಸ್ಕೋಪಾ? ಮತ್ತು ಕೊರಳಲ್ಲಿ ಹಾಕ್ಕೊಂಡಿರೋದೇನು ಡಾಕ್ಟರ್?
ಅದು ಕೊಟ್ಟತ್ತು.
ಸ್ಟೆಥೋಸ್ಕೋಪಾ? ಫೋಟೋ ಸ್ಟೆಥೋಸ್ಕೋಪಾ?
ತತ್ತು ತತ್ತು.
ಹೌದಾ?
ತತ್ತು. ನಿಮ್ಗೆ ನಿಮ್ಮ ಪಾಪುಗೆ ಹುಷಾರ ಅಂತ ನಮ್ ಕರ್ಕೊಂಡ್ಬನ್ನಿ, ನಾವು ಚೆಕ್ ಮಾಡಿ ಅದಕ್ಕೆ ನಾನೇ ಬರ್ತೀವಿ.
ಅಯ್ಯೋ, ಔಷಧ ಹಂಗೆ ಹಾಕ್ಬೇಕಾ ಡಾಕ್ಟರ್?
ಹಂಗೆ ನಿಮ್ಮ ಮಗುಗೆ ಕರ್ಕೊಂಡ್ಬರ್ರಿ, ನಾನು ಗುಳಿಗೆ ಕೊಡ್ತೀನಿ.
ಗುಳಿಗೆ ಕೊಡ್ತೀರಿ? ಇದು ಏನು ಡಾಕ್ಟರ್? ಇದು ಏನು ಮಾಡೋ ಡಾಕ್ಟರ್ ಇದು?
ಕತ್ತು ಕತ್ತಿರಿ.
ಇಂಜೆಕ್ಷನ್ ಹೆಂಗೆ ಮಾಡೋ ಡಾಕ್ಟರ್ ಪಾಪುಗೆ ನಾವು?
ನಾವು ನಿಮ್ಗೆ ಬಾರಿ ದುಬಾರಿ ಕೊಟ್ಟಿದ್ದಯ್ಯ, ಅದಕ್ಕೆ ಫಂಕ್ಷನ್ ಮಾಡಬೇಕು.
ಹೌದಾ ಡಾಕ್ಟರ್? ಒಂದು ಇಂಜೆಕ್ಷನ್ ಮಾಡಿ ತೋರಿಸಿ ಡಾಕ್ಟರ್, ಹೆಂಗೆ ಮಾಡ್ತೀರಾ ಗೊತ್ತಿಲ್ಲ. ಇದು ಇಂಜೆಕ್ಷನ್ ಮಾಡೋದಾ ಡಾಕ್ಟರ್?
ಇದು ಹಾಕಿ ಮಗು.
ಹೌದಾ? ಹಾಕ್ತೀನಿ ತಡ್ರಿ ಅಮ್ಮ, ಹಾಕ್ತೀನಿ ನಾನೆಲ್ಲ.
ನಾವನ್ನ ನೀವೊಂದು ಒಂದು ನಾವೊಂದು ಐಸ್ ಕ್ರೀಮ್ ತಿನ್ನೋಣ.
ಹೌದಾ? ನೆಗಡಿ ಬರುತ್ತಲ್ಲ ಡಾಕ್ಟರ್ ಐಸ್ ಕ್ರೀಮ್ ತಿಂದರೆ?
ನೀವು ನನಗೆ
ತಗೋರಿ ಡಾಕ್ಟರ್, ಇಂಜೆಕ್ಷನ್ ಮಾಡ್ಬೇಕನ್ನ ನೋಡ್ರಿ ನಮ್ಮ ಪಾಪುಗೆ.
ಯಾಕೆ ಯಾಕೆ ಇಟ್ಟಿದೆ? ಇಸ್ಕೋಬೇಕು ನಮ್ಮ ಮಾಡಿದ್ದು.
ಹೌದಾ? ಕೊಡ್ರಿ ಮ್ಯಾಮ್, ಇಸ್ಕೊತೀನಿ. ನಮ್ಮ ಪಾಪು ಇಂಜೆಕ್ಷನ್ ಮಾಡ್ತೀರಾ ಡಾಕ್ಟರ್ ನೀವೀಗ?
ನಿಮ್ಗೆ ನಿಮ್ದೇನ ನೀವು ಪಾಪಗೆ ನಮ್ಗೆ ಸೀಮಾ ಕಾಯಿ ತಗೋಬೇಕಂತ ಅದಕ್ಕೆ ಸಿಗತ್ತಲ್ಲ.
ವಾ. ಹೌದಾ? ಯಾಕೆ ಚೀ ಮಾಡ್ತಿದ್ದೀರಿ ಡಾಕ್ಟರ್? ನಮ್ಮ ಪಾಪುಗೆ ಏನಾಗಿದೆ?
ಬಾರಿ ಕಾಯಿ ಕಾಯಿ ಆಗಿದೆಯಾ, ಸೈಕಲ್ ಆಗಿದೆ, ತುಂಬಾ ಮಣ್ಣಾಗಿದೆ.
ಹೌದಾ? ಹಾಂ ಹಾಂ ಹಾಂ
ಅದಕ್ಕೆ ಸೀಮ ಮಾಡತ್ತಿ ಅದು ಎಲ್ಲ ಮಾಡಿ ಮಣ್ಣು ತಗೊಂಡು ಏನಿದ್ರು ತಲೆ ಮೇಲೆ ಹಾಕೊಂಡ್ಬಿಟ್ಟತೆ.
ಹಾಂ ಹಾಂ. ಅಯ್ಯೋ ಹೌದಾ? ಮತ್ತೆ ತಲೆ ಸ್ನಾನ ಮಾಡಿಸ್ಬೇಕಾ ಡಾಕ್ಟರ್? ತಲೆ ಮೇಲೆ ಬುಷ ಮಾಡಿಸ್ಬೇಕಾ ಅದಕ್ಕೆ?
ನಿಮ್ಮ ಪಾಪಗೆ ಬಾರಿದು ಬಾರಿ ಎತ್ತಯ್ಯ.
ಹ್ಞೂ ಹ್ಞೂ.
ನಾವು ನಮಗೆ ಬೀಜ ಇದೆ, ಬೀಜಿ.
ಮತ್ತೆ ಯಾವಾಗ ಕರ್ಕೊಂಬರ್ಬೇಕು ಡಾಕ್ಟರ್ ನಾವು? ಬ್ಯುಸಿ ಇದ್ದೀರಾ? ಮತ್ತೆ ಯಾವಾಗ ಕರ್ಕೊಂಬರ್ಬೇಕು ಡಾಕ್ಟರ್ ನಾವು?
ನಾ ಸಾಕಾಯಿ ಬೀಜ ಇದೆ, ನಾವು ಹೋಗಿ ಕರ್ಕೊಂಬರ್ರಿ.
ಹ್ಞೂ. ನಾಳೆ ಸಾಯಂಕಾಲ ಬ್ಯುಸಿ ಇದ್ದೀರಾ? ಮತ್ತೆ ಯಾವಾಗ
ನಾ ಸಾಯಂಕಾಲ ರಜಾ ಬಿಟ್ಟಿದೆ.
ನಾಳೆ ಸಾಯಂಕಾಲ ರಜಾ ಬಿಡುತ್ರಾ?
ನಾವು ಸಾಯಂಕಾಲ ಬರ್ತೀವಿ.
ಸಾಯಂಕಾಲ ಬರ್ತೀರಾ?
ರಾತ್ರಿ ನಾವು ನಮ್ದು ಊರಿಗೆ, ಅಜ್ಜಿ ಊರಿಗೆ ಹೋಗ್ಬೇಕು.
ಹಾಂ, ಅಜ್ಜಿ ಊರಿಗೆ ಹೋಗ್ತೀರಾ ಡಾಕ್ಟರ್? ನಾವು ಬರಬೇಕಾ ಡಾಕ್ಟರ್ ಮತ್ತೆ?
ಬರಬೇಕು, ನಿಜವಾಗೂ ತರಾನ ಬರಬೇಕು.
ಹೌದಾ? ಈ ಶಮ್ಮು ಅಣ್ಣಗೆ ಹುಷಾರಿಲ್ಲ ನೋಡಿ ಡಾಕ್ಟರ್. ಹೋಗು ಶಮ್ಮು ಅಣ್ಣ, ತೋರಿಸು ಸ್ವಲ್ಪ. ಹೋಗಿ ಶಮ್ಮು ಅಣ್ಣ.
ಬಾ
ಅಯ್ಯೋ, ನೀವೇ ಬರ್ತೀರಾ ಡಾಕ್ಟರ್?
ಬಾ, ಬರ್ತೀವಿ,
ಬರ್ರಿ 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 ಡಾಕ್ಟರ್, ಮೆಲ್ಲಗೆ ಬರ್ರಿ ಡಾಕ್ಟರ್.
ನಿಜವಾಗೂ ಬರ್ತೀವಿ ನಾವು.
ಹೌದಾ? Okay doctor.
ನಿಜವಾಗೂ ಬಂದ್ಮೇಲೆ ಬರ್ತೀವಿ.
ಹ್ಞೂ. ಎಷ್ಟು ನೀಟ್ ಇಡ್ತೀರಲ್ಲ ಡಾಕ್ಟರ್ ನೀವು ಅದನ್ನು, ಅದೇ ಪ್ಲೇಸಲ್ಲಿ ಹೆಂಗೆ ಇಡ್ತೀರಾ ನೀವು? ಎಷ್ಟು ಜಾಣಿ ಇದ್ದೀರಾ ಡಾಕ್ಟರ್.
ಅದೇ ನಿಜವಾಗೆ ಇರ್ತೀವಿ ನಾವು.
ಹೌದಾ? ಶಮ್ಮು ಅಣ್ಣ ಬಂದಿದ್ದಾನೆ ನೋಡ್ರಿ ಡಾಕ್ಟರ್, ಅಳ್ತಿದ್ದಾನೆ, ಯಾಕೋ ಹುಷಾರಿಲ್ಲಂತೆ. ಹಾಂ, ಏನಾಗಿದೆ ಅಂತೆ ಡಾಕ್ಟರ್ ಶಮ್ಮು ಅಣ್ಣನಿಗೆ? ಔಷಧ ಕುಡಿಸ್ತೀರಾ? ಏನು ಡಾಕ್ಟರ್ ಅದು?
ನಾವು ಕೊಟ್ಟಿ ಬೇರೆ ತಗೊಂಡಣ.
ಹೌದಾ? ಹ್ಞೂ. ಆ ಔಷಧ ಕುಡಿಸ್ತೀರಾ?
ಆ ಕೆಟ್ಟು ಬಾರಿ ಇರತ್ತೆ, ಸೂಪರ್ ಇರತ್ತೆ.
ಹೌದಾ? ಸೂಪರ್ ಇರುತ್ತಾ ಡಾಕ್ಟರ್ ಅದು?
ಯಾಕಿದೆ ಅದು ಬಾರಿ ತುಂಬ ಖಾರ
ಹಾಂ, ಹೌದಾ?
ತೆಗೀರಿ ಬೂಸ್ಟ.
ನಿಮಗೆ ಬೂಟ್ಸ್ ತಗೊಳಕ್ಕೆ ಬರಲ್ವಾ ಡಾಕ್ಟರ್?
ನೀವೇ ತೆಗಿ, ನಾ ಬರ್ತೀನಿ.
ಡಾಕ್ಟರ್ ಉಮ್ಮ ಅಂತ ಮಾಡಿ ಡಾಕ್ಟರ್, ಒಂದೇ ಒಂದು.
ನಿಂಗೆ ಒಂದು, ನಿಮಗೆ ಒಂದು ಉಷ್ಟು ಕೊಡ್ಸಿ ಹಂಗೆ ಬಾಬಾಡಿ ಮಾಡಿ ಬರ್ತೀವಿ.
ಹ್ಞೂ. ಹೌದಾ?
ಶಮಮ್ಮ
ತಗೊಳ ಶಮ್ಮು ಅಣ್ಣ, ಔಷಧ ಕುಡಿಯ, ಕುಡಿಯ ಶಮ್ಮು ಅಣ್ಣ ಔಷಧ.
ಯೋತ್ಯ
ಚಲ್ತಾ ಡಾಕ್ಟರ್? ಅದು ನಿಮ್ಮ ಸೈಕಲ್ಲಾ?
ನಮ್ದು ನಮ್ದು ಕುಡಿತಿ ಸಮಕನ್ನ ಕುಡತಿಲ್ಲವ.
ಕುಡಿಯಾಕತ್ತಿಲ್ಲ? ವೆರಿ ಗುಡ್. ಇಲ್ಲ ಡಾಕ್ಟರ್ ಅವನು.
ಎರಡು ಗುದ್ದಿಯ ಒಂದೇ ಸ್ವಲ್ಪ ತೂಯಿ ಎಣ್ಣೆ ಕೊಂಡು ಕುಡಿದಿ ಮುಗಿಸ್ಬಿಡು.
ಹಾಂ ಹಾಂ. ಅಯ್ಯಪ್ಪ, ನನಗೆ ಕುಡಿಸ್ಬಿಟ್ರಾ?
ಒಂದೇ ಒಂದು ಸ್ವಲ್ಪ
ಹ್ಞೂ. ಡಾಕ್ಟರ್ ಇಲ್ಲೇ ಕುತ್ಕೊಳ್ರಿ ಡಾಕ್ಟರ್, ಒಂದೇ ನಿಮಿಷ ಬರ್ತೀನಿ.
ಬರ್ತೀವಿ ಬರ್ತೀವಿ. ನಮ್ಮ ಪಾಪಗೆ ಹುಷಾರಾಗಿ ಮಾಡ್ಬಾ.
ಹಾಂ, ನಿಮ್ಮ ಪಾಪಗೆ ಹುಷಾರಾದ್ಮೇಲೆ ಯಾವಾಗ ಬರ್ಬೇಕು ಡಾಕ್ಟರ್ ನಾವು?
ನಾನು ಯಾಕಂದ್ರೆ ನಾನು ನಿಮಗೆ ಚೆಕ್ ಮಾಡಿದ್ಮೇಲೆ ಬರ್ತೀವಿ.
ಹ್ಞೂ
ಎಲ್ಲ ಬಸ್ನ ಮಾಡಿ ನಾನು ಚಕ್ಕಿ ಮಾಡಿ ಬರ್ತೀವಿ.
ಹೌದಾ ಡಾಕ್ಟರ್? ನೀವು ಒಂದು ಸ್ವಲ್ಪ ಕುತ್ಕೊಳ್ಳಿ ಡಾಕ್ಟರ್, ಒಂದು ಎರಡೇ ಫೋಟೋ ತೆಗಿತೀನಿ ಡಾಕ್ಟರ್, ಪ್ಲೀಸ್ ಕುತ್ಕೊಳ್ರಿ, ಎರಡೇ ಎರಡು ಫೋಟೋ.
ನಮ್ಮ ಪಾಪುಗೆ ಚೆಕ್ ಮಾಡಿಸ್ಬೇಕು.
ಹೌದಾ? ನಿಮ್ಮ ಪಾಪು ಎಲ್ಲಿದೆ ಡಾಕ್ಟರ್?
ಈ ಕೆಳಗಿದೆ. ನಮ್ಮ ಪಾಪುಗೆ ಹುಷಾರಿಲ್ವಂತ, ಅದಕ್ಕೆ ನಾನೇ ಮಾಡಿಸ್ಬೇಕಂತ.
ಈ ಡಾಕ್ಟ್ರು ಹುಷಾರಿಲ್ದವ್ರಿಗೆ ಔಷಧಿ ಕುಡಿಸು ಅಂದರೆ ಹುಷಾರಿದ್ದವ್ರಿಗೆ ಔಷಧಿ ಕುಡಿಸ್ಬಿಡ್ತಾರೆ. ಏನು ಡಾಕ್ಟ್ರು ಏನು. Thank you for watching. Please subscribe our channel. Thank you so much.